Sidlingu 2 ಅನ್ನೋ ಮೂವಿ ಭಾಳ ಇಂಟ್ರೆಸ್ಟಿಂಗ್ ಮೂವಿ ಐತಿ. ಅದು ರಮ್ಯಾನ ಮತ್ತು ಕಾರ್ ಕೊಟ್ಟಿದ್ನಲ್ಲ, ಅವನ್ನ ಮಣ್ಣು ಮಾಡಿ ಸಿದ್ಲಿಂಗು ಬರ್ತಾನೆ ಸಿಟಿಗೆ. ಸಿಟಿಗೆ ಬಂದು ಏನು ಮಾಡ್ಬೇಕು ತಿಳಿಯಲ್ಲ. ಅದಕ್ಕೆ ಚಕ್ಡಿ ಒಳಗೆ ಟ್ರೈನಾಗ ಎಲ್ಲ ಮಾಡ್ಕೊಂಡು ಬೆಂಗಳೂರನ್ನು ದೊಡ್ಡ ಸಿಟಿಗೆ ಬರ್ತಾನೆ. ಅಲ್ಲಿ ಬಂದು ಪಿಂಡ ಗಿಂಡ ಬಿಟ್ಟು ಅವರಿಬ್ಬರದ್ದು ರಮ್ಯಾಂದು ಮತ್ತು ಕಾರ್ ಕೊಟ್ಟಿದ್ನಲ್ಲ ಒಂದು ಲಾಸ್ಟ್ ಮೂಮೆಂಟಿಗೆ ಏನು ಸಿದ್ಲಿಂಗು 1 ಒಳಗೆ ಸಾಯ್ತಾರಲ್ಲ, ಪಿಂಡ ಗಿಂಡ ಬಿಟ್ಟು ಎಲ್ಲ ಮಾಡ್ಕೊಂಡು ಬೆಂಗಳೂರು ಅನ್ನೋ ಗಾಡಿ ಹತ್ತಕ್ಕೆ ಕುಂತಾನೆ. ಅಲ್ಲಿ ಒಂದು ಹೊಟ್ಟೆ ಹಸಿರ್ತೈತೆ. ಹೊಟ್ಟೆ ಹಸ್ದಾಗ ಹೊಕ್ಕಾನ. ಅಯ್ಯಪ್ಪ ಸ್ವಾಮಿದು ಊಟಕ್ಕೆ ಇರ್ತೈತಿ, ಹೋಗಿ ಊಟ ಮಾಡ್ತಾನೆ. ಊಟ ಮಾಡಿ ಹಳೆ ಮೇಸ್ತ್ರಿ ಏನಾರು ಒಬ್ರು ಇರ್ತಾರೆ, ಅವ್ನಿಗೆ ದುಡ್ಡು ಕೊಡೋದು ಇರ್ತೈತಲ್ಲ, ಅದನ್ನ ಸಾಲ ಇರ್ತೈತೆ, ಅವ್ನು ಕೊಟ್ಟು ಅವ್ರ ಕಡೆ ಬೈಸ್ಕೊಂಡು ಹೋಗ್ತಾನೆ. ಆಮ್ಯಾಕ ಅವ್ರು ಏನಂತಾರೆ, ಇಲ್ಲಪ್ಪ ನೀನು ಹಂಗೆ ದುಡ್ಡು ಕೊಡಿಲ್ಲ ಹಂಗೆ ಇದು ಮಾಡಕ್ಕೆ ಹೋಗ್ಬೇಡ, ನನ್ನ ಕಡೆ ಕೆಲಸ ಮಾಡ್ಬೇಕು ನೀನು, ದುಡ್ಡು ಯಾರು ಬೇಕಾದ್ರೂ ಸಂಪಾದನೆ ಮಾಡ್ತಾರೆ, ನನಗೆ ಕೆಲ್ಸ ಬೇಕಾಗೈತಿ, ಈಗ ಕೆಲಸ ಮಾಡ್ರಿ, ಇಲ್ಲ ನೀ ಕೆಲ್ಸಕ್ಕೆ ಬಾ ಅಂತ ಹೇಳ್ತಾನೆ. ಆಯ್ತು, ನಾ ಇಲ್ಲೇ ಕೆಲಸ ಮಾಡ್ತೇನೆ ಅಂತೇಳಿ ನಾ ಕಂಪ್ನಿ ಮಾಡೇನಿ ಬೆಂಗಳೂರಾಗ, ನೀನು ಅಲ್ಲಿ ಬಂದು ಕೆಲಸ ಮಾಡೋಕು ಅಂತ ಹೇಳ್ತಾನೆ. ಆಯ್ತು ತಗ ಅಂತೇಳಿ ಹೊಕ್ಕಾನೆ. ಹೋಗಿ ಆಮ್ಯಾಕ ಏನು ಕೆಲಸ ಮಾಡೋದು, ಎಂತ ಮಾಡೋದು, ಮತ್ತೇನಂತ ಟ್ಯಾಕ್ಸಿ ಓಡಿಸೋದು, ಅದನ್ನ ಮಾಡ್ಬೇಕಲ್ಲ ಅಂತ ಹೇಳ್ತಾನೆ. ಅಲ್ಲಿಂದ ಸ್ಟಾರ್ಟ್ ಆಕತ್ತೆ ಸಿನಿಮಾ. ಮತ್ತು ಅಲ್ಲೊಬ್ಬರು ಹೋದ ಮಚಾನ್ಕಂತ ಹೋಗ್ತಾನೆ. ಅಲ್ಲಿ ಒಬ್ಬರು ಸೀತಮ್ಮ ಅಂತ ಹುಡ್ಕ್ಯಂಡು ಹೊಕ್ಕಾನ. ಸೀತಮ್ಮನ ಬಗ್ಗೆ ಸಿಗ್ತಾಳ. ಹೋಗಿ ಒಬ್ರು ಮಣ್ಣು ಮಾಡೋದಿತ್ತಲ್ಲಪ್ಪ ಅಂತ ಕೇಳ್ತಾನೆ. ಒಂದು ಮಣ್ಣು ಮಾಡೋದಂದ್ರೆ ಅವ್ರು ಮಣ್ಣು ಕೆಬ್ರ ಕುಂತಿರ್ತಾರೆ. ಅಲ್ಲಿ ಹೋಗಿ ಕೇಳ್ತಾನೆ, ಯಾರು ಮಣ್ಣು ಮಾಡೋಕೆ ನೀವು ಅಂತ. ಆಮ್ಯಾಕ ಅವ್ರು ಹೇಳ್ತಾರೆ, ಇಲ್ಲ ನಿಮ್ಮ ಒಂದು ಮಣ್ಣು ಮಾಡೋದಿತ್ತು ಯಾರನ್ನ ಅಂತ. ಇಲ್ಲ ಒಬ್ರು ಮಾಡೋದಿತ್ತು, ಅವ್ರ ಹೆಸರು ಹಿಂಗಿಂಗ ಅಂತ ಹೇಳ್ತಾನೆ. ಅದು ಕಾರಿನ ವಿಷಯ ಹೇಳ್ತಾನೆ, ಹಳೇದು ಏನೇನಿತ್ತು ರಮ್ಯಾ ಆಗ್ತಾ ಇದ್ನಲ್ಲ ಅದನ್ನೆಲ್ಲ ಹೇಳ್ತಾನೆ. ಓ ಅದನ್ನ ಮಣ್ಣು ಮಾಡೋದಿತ್ತ, ಅದನ್ನ ಮಾಡ್ಬೇಕಂದ್ರೆ ನೀವೇ ಸಾಯ್ಬೇಕು, ಬೇಕಾದ್ರೆ ಅದ್ರದ್ದು ಇದು ಮಣ್ಣು ಮಾಡಿಕೊಡ್ತಾನೆ ನೋಡ ಅಂತ ಅವ್ರು ಅಂತಾರೆ. ಆಯ್ತು ಅಂತಾನೆ. ಮತ್ತು ಈ ಗುಂಡಿ ಯಾಕೆ ತೋಡಾಕ್ ಕುಂತೀರಿ ಅಂತ ಹೇಳ್ತಾನೆ. ಇಲ್ಲ ಒಬ್ರಿಗೆ ಬರಕ್ಕೆ ಹೇಳಿದ್ದೆ ಅವ್ರಿಗೆ ಅಂತ ಹೇಳ್ತಾನೆ. ಅವ್ರ ಪರಿಚಯ ಆಗತ್ತಿ. ಆಮ್ಯಾಕೆ ನೀವು ಚಂದ ಮಾತಾಡ್ತೀರ, ನಿಮ್ಮ ಅಡ್ರೆಸ್ ಕೊಡಿ ಹಂಗೆ ಹಿಂಗೆ ಅಂತ ಹೇಳ್ತಾನೆ. ನಾ ಇಲ್ಲೇ ಇರೋದು ಬಸ್ ಸ್ಟ್ಯಾಂಡ್ದಾಗ ಅಂತ ಆ ಹೆಣ್ಮಕ್ಳು ಹೇಳ್ತಾಳೆ. ಅವಾಗ ಮನೆಗೆ ಅಂತ ಹೊಕ್ಕಾನ. ಮನೆಗೆ ಹೋಗಿ ಊಟ ಮಾಡ್ತಿರ್ತಾನೆ. ಊಟ ಮಾಡ್ತಿರ್ದಾಗ ಏನು ಹಳೆ ಕಾರ್ ಸಂಬಂಧ ಏನು ಜಗಳ ಆಗಿತ್ತಲ್ಲ, ಅದ್ರ ಸಂಬಂಧ ಏನು ಕಾರ್ ಐತೆ, ಅದು ಒಬ್ರು ಮಾರಕ್ಕೆ ತಗೊಂಡಾರ ಅಂತ 10 ವರ್ಷ ಬಿಟ್ಟು ಎಮ್ಮೆ ಗೊತ್ತಾಗತ್ತೆ. ಈ ಕಾರ್ ಎಲ್ಲಿ ಐತಿ ಈಗ ಸದ್ಯ ಅಂತ ಹೇಳ್ತಾನೆ. ಅವ್ರ ಮನೆ ಕೆಲಸದಾಗ ಕೇಳಂತಾಳ. ಇಲ್ಲ ನಾನು ಅವ್ರ ಮನ್ಯಾಗ ಕೆಲಸ ಮಾಡ್ತೀನಿ, ಎಲ್ಲ ಕಡೆ ಕೆಲಸ ಮಾಡ್ತೀನಿ, ಈ ಕಾರ್ನ ಅವ್ರು ಮಾರಕ್ಕೆ ಕೊಡ್ತಾರಲ್ಲ ಗೊತ್ತಿಲ್ಲ, ಅಂತ ಹೇಳಿ ಅವ್ರ ಮನೆಗೆ ಹೋಗ್ತಾನ. ಕಾರ್ ನೋಡ್ಬೇಕಲ್ಲ ಅಂತ ಸಿದ್ಲಿಂಗ ಅಂತಾನೆ. ಅದಕ್ಕೆ ಮನೆ ಕೆಲಸ ಮಾಡೋಕೆ ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡೋಗಿ ಕಾರ್ನ ಹೊರಗಡೆಯಿಂದ ನೋಡೋಕ್ಕಾಗಲ್ಲಲ್ಲ, ಮನೆ ಓನರ್ ಇರ್ತಾನೆ. ಈಗ ಕರ್ಕೊಂಡು ಹೋಗ್ತಾಳೆ. ಇಲ್ಲ, ತೋಟದಲ್ಲಿ ಎಳ್ನೀರು ಇದ್ವಲ್ಲ, ಅವು ಎಳ್ನೀರ್ಗೆ ಇಳ್ಕೊಂಡು ಹೋಗಕ್ಕೆ ಒಬ್ಬ ಗಾಡಿ ಬೇಕಾಗಿತ್ತು, ಗಾಡಿ ತಗೊಂಬಂದಾನ, ಅವು ತಗೊಂಡು ಹೋಗ್ತಾನಂತ ಎಳ್ನೀರು ಪ್ಯಾಟಿಗೆ ಅಂತ ಹೇಳ್ತಾ. ಆಯ್ತು, ತಗೊಂಡು ಹೋಗೋಣ ಅವನ ಅಂಥೇಳಿ ಮಿಸ್ತ್ರಿ ಅಂತಾನೆ. ಆ ಹೋಗ್ಬೇಕಾರೆ ಕೆಳಗಡೆ ರೂಮ್ನಾಗ ಕಾರ್ ಐತಿ, ನೋಡ್ಕೊಂಡು ಹೋಗು ಅಂತ ಹೇಳ್ತಾಳೆ. ನೋಡ್ಕೊಂಡು ಹೋಗ್ಕಳ. ಅವಂಗ ಅದು ಕಾರ್ ಮ್ಯಾಗಿದ್ದು ಭಾಳ ಇಂಟ್ರೆಸ್ಟಿಂಗ್ ಆಕೈತಿ. ಅದನ್ನ ಕಾರ್ ಹೆಂಗೆ ಕೇಳೋದು ಅಂತ ಯೋಚನೆ ಮಾಡ್ತಿರ್ತಾನೆ. ಯೋಚನೆ ಮಾಡುವಾಗ ಅವಾಗ ಆಕಿಗೆ ಆಕಿನ ಮನೆ ಕೆಲಸಕ್ಕಿನ ಯೋಚನೆ ಮಾಡ್ತಿರ್ತ. ಮಾಡುವಾಗ ಹೋಗಿ ಏನು ಮಾಡೋದು ಅಂತ ಮಾಡುವಾಗ ಆ ಜ್ಯೋತಿ ಅಮ್ಮಂಗೆ ಹೇಳ್ತಾಳೆ, ಹೆಂಗಾರು ಮಾಡಿ ಆ ಕಾರ್ನ ಮಾರಬೇಕು, ಇದು ಮಾಡೋದೈತಿ ಅನ್ನ. ಅವಾಗ ಆಕೆ ಅಂತ, ಇಲ್ಲ, ಈ ಕಾರ್ನ ಅಲ್ಲೇ ಮಾರೋದ್ರ ಬಗ್ಗೆ ಯಜಮಾನ್ರು ಮಾತಾಡ್ತಾ ಇದ್ರು, ಇವತ್ತು ನಾ ಕೆಲ್ಸಕ್ಕೆ ಹೋದಾಗ ಯಾರು ಮಾತಾಡಬೇಕು ಅಂತ ಹೇಳ್ತಾನೆ. ಅಲ್ಲೊಬ್ಬ ಗೂಂಡ ಇರ್ತಾನೆ. ಆ ಗೂಂಡಾಗ ಇಲ್ಲ, ಈ ಕಾರ್ ಬಗ್ಗೆ ಡೀಲ್ ಬಗ್ಗೆ ಹೇಳ್ತಾನ ಅಂತ ಹೇಳ್ತಾರೆ. ಅವ ಯಾರಂತ ಈಕಿ ಗೊತ್ತಿಲ್ಲ. ಆಮ್ಯಾಕ ಅವ ಹೆಂಗೆ ಮಾಡೋದು ಅಂತ ಆಮ್ಯಾಕ ಈಕೆ ಏನು ಮಾಡ್ತಾಳ, ಆ ಕಾರ್ ಓನರ್ ಮಗಳನ್ನ ಕರ್ಕೊಂಡು ಸಿದ್ಲಿಂಗ್ ಕಡೆ ಬರ್ತಾಳೆ. ಸಿದ್ಲಿಂಗ್ ಮೀಟ್ ಮಾಡಿಸ್ತಾಳ. ಏನು ಆಗ್ಬೇಕಾಗಿತ್ತು ಅಂದ. ಇಲ್ಲ, ನಿಮ್ಮ ಕಡೆಯಿಂದ ಒಂದು ಹೆಲ್ಪ್ ಆಗ್ಬೇಕಾಗಿತ್ತು ಅಂದ. ಏನು ಹೆಲ್ಪ್ ಅಂದ್ರೆ, ಇಲ್ಲ ಒಬ್ಬನ ಹೊಡಿಬೇಕು ಅಂತಾರೆ. ಬರ್ರಿ ಅಂತ ಹೋಗ್ತಾರ, ಅವ್ನ ಹೊಡಿತಾರೆ. ಹೊಡೆದು ಅವ್ನ್ಗೆ ಹೇಳ್ತಾರೆ, ಇಲ್ಲ ಅವ್ನ ಪರಿಚಯ ಆಗತ್ತಿ. ಪರಿಚಯ ಆದ್ಮ್ಯಾಗ ಅವ್ನ್ಗೆ ಹೇಳ್ತಾರೆ, ಈ ಕಾರ್ ಡೀಲಿಂಗ್ ಹಿಂಗೆ ಕೊಟ್ಟತಿ, ಇವನ ಕಾರ್ ಡೀಲಿಂಗ್ ಮಾಡವ ಅಂತ ಹೇಳ್ತಾರೆ. ಹೌದಾ ಅಂತ ಹೇಳಿದಾಗ ಕಾರ್ ಡೀಲ್ ಮಾಡೋದು ಹೆಂಗೆ ಅಂತ ಹೇಳ್ತಾರೆ. ಕಾರ್ ಡೀಲಿಂಗ್ ಮಾಡೋದು ನಾನು ಈಗ ಸದ್ಯ ಕಾರ್ನ ಯಾರಿಗೆ ಕೊಡಬಾರ್ದು, ನೀನು ಅದು ಮಾರಕ್ಕೆ ಯಾರಿಗೆ ಹಚ್ಚಬಾರ್ದು ಅಂತ ಹೇಳ್ತಾರೆ. ಆಯ್ತು ತಗೋಣ ಅಂತ ಹೇಳ್ತಾನೆ. ಅವರಿಬ್ಬರು ದೋಸ್ತಿ ಚಲೋ ಆಕತಿ. ಅಲ್ಲಿಂದ ಏನು ಕಾರ್ ಓನರ್ ಮಗಳು ಏನಿರ್ತಾಳೆ, ಆಕೆ ಬೇರೆ ಇರ್ತಾಳೆ. ಕಾರ್ ಓನರ್ ಮಗಳು ಏನಿರ್ತಾಳೆ, ಇಲ್ಲ ನಂದ ಕಾರ್ ಅದು ನನ್ನ ಹೆಸರಲ್ಲೇ, ನಮ್ಮ ಅಮ್ಮನ ಹೆಸರಲ್ಲೇ ಐತಿ, ಆದರೆ ನಾನು ನಮ್ಮ ಅಪ್ಪ ಜಗಳ ಮಾಡ್ಕೊಂಡು ದೂರ ಅದೇವಿ, ಈಗ ನನಗೆ ನಮ್ಮ ಅಪ್ಪಗೆ ಜಗಳ ಇಲ್ಲ, ಅದಕ್ಕೆ ನಾವು ಆಗಿ ಬರಲ್ಲ ನಮ್ಮಮ್ಮ ಸತ್ತಾಗಿಂದ ಅಂತ ಹೇಳ್ತಾ. ಓ ಹಂಗಾಕತ್ತೆ, ಹಂಗಾರೆ ಹೆಂಗೆ ಮಾಡೋದು ಅಂತ ಆಕಿ ಅಂತಾಳ. ಇಲ್ಲ, ಒರಿಜಿನಲ್ ಪೇಪರ್ ನನ್ನ ಕಡೆ ಅದಾವು, ಜೆರಾಕ್ಸ್ ನಮ್ಮ ಅಪ್ಪನ ಕಡೆ ಅದಾವು, ಇದನ್ನ ಇಟ್ಕೊಂಡು ಏನಾರ ಮಾಡ್ಬೋದಾ ಅಂತ ಆಕೆ ಸಿದ್ಲಿಂಗಿಗೆ ಹೇಳ್ತಾ. ಸಿದ್ಲಿಂಗ ಅಂತಾನೆ, ಹೆಂಗೆ ಮಾಡೋದು ಅಂತ ಹೇಳ್ತಾ. ಸಿದ್ಲಿಂಗಿಗೆ ಅದು ಐಡಿಯಾ ಬರ್ತದೆ. ಆಮ್ಯಾಕ ನೀವು ಕೇಸ್ ಮಾಡ್ಬೋದಾ ಅಂತ ಹೇಳ್ತಾರೆ. ಆಮ್ಯಾಗ ಕೇಸ್ ಹೊಡ್ಕಕ್ಕೆ ಯಾರಿಗೆ ಹೇಳ್ಬೇಕು ಅಂತ ಒಬ್ಬ ಒಂದು ಮಸಂದಾಗಿರ್ತಾಳಲ್ಲ, ಆಕೆ ಪರಿಚಯ ಆಗಿರ್ತಾಳೆ, ಆಕೆ ಗಂಡ ಲಾಯರ್ ಆಗಿರ್ತಾನೆ, ಆಕೆ ಸತ್ತಾಗಿರ್ತಾಳಲ್ಲ.
ಗಂಡ ಲಾಯರ್ ಇರ್ತಾನಂತ ಹೇಳ್ತಾಳೆ. ಆಕಿ ಕಡೆ ಹೋಗ್ತಾರೆ ಇವ್ರೆಲ್ಲರೂ ಸೇರ್ಕ್ಯಂಡು ಹೋಗಿ, ಇಲ್ಲ ನೀವು ಕೋರ್ಟ್ ನಡ್ಸೋಕು, ಅವ್ನು ಕುಡಿದು ಬಿದ್ದಿರ್ತಾನೆ, ಅವನ ಎಬ್ಬಿಸಿ ಅವ ರೆಡಿ ಮಾಡಿ ಅವ್ನಿಗೆ ಹೇಳ್ತಾರೆ, ಇಲ್ಲ ನೀವು ಮತ್ತೆ ಲಾಯರ್ ಆಗ್ಬೇಕು, ನಮ್ಮ ಕೇಸ್ ನಡೆಸ್ಕೊಡ್ಬೇಕು ನೀವು ಅಂತ ಹೇಳ್ತಾರೆ. ಆಯಿತು ಒಪ್ಕೊಂತಾನೆ. ಸಾಕ್ಷಿ ಏನೈತಿ ಅಂತ. ಇಲ್ಲ ಇವ್ರ ಮಗಳು ಹಿಂಗೈತಿ, ಅವ್ರದ್ದು ಕಾರ್ ಐತಿ, ಕಾರ್ನ ನಮ್ಗೆ ಬಿಡಿಸ್ಕೊಡ್ಬೇಕು, ನಾವೇನು ಪುಕ್ಸಟಿ ಕೇಳಂದ್ರೆ ದುಡ್ಡು ಬೇಕು ನಮ್ಗೆ, ದುಡ್ಡು ಕೊಡ್ತೇವೆ, ಅದೆಷ್ಟಾಗಲಿ ಈ ಕೇಸ್ನ ನಮ್ಗೆ ಇದು ಮಾಡಿಕೊಡ್ಬೇಕು ನೀನು ಅಂತ ಹೇಳ್ತಾರೆ. ಅಲ್ಲಿಂದ ಆಯ್ತು ತಗ ನಾ ಮಾಡಿಸ್ಕೊಡ್ತೇನೆ ಅಂತ ಹೋಗ್ತಾನೆ. ಹೋಗಿ ಕೋರ್ಟ್ನಾಗ ಅವ್ರ ಅಪ್ಪಗೆ ಇದು ಕಳಿಸ್ತಾರೆ, ಏನಂದ್ರೆ ನೋಟಿಸ್ ಕಳಿಸ್ತಾರೆ ಕಾರಿನ. ಅವ್ರ ಅಪ್ಪ ಇಲ್ಲ ನಾ ಕಾರ್ ಮಾರಾಕುಂತಾನೆ ಅಂತ ಕೋರ್ಟ್ನಾಗ ಹೇಳ್ತಾನೆ. ಇಲ್ಲ ಮಾರಂಗಿದ್ರೆ ನನ್ನ ಮಗಳಿಗೆ ಮಾರ್ಬೇಕು ಅಂತ ಬರ್ತಿರ್ತಾರೆ ಕೋರ್ಟ್ನಾಗ. ಅಲ್ಲಿ ಅವ ಅಂತಾನೆ, ಏ ನಾ ಹೆಂಗೆ ಇನ್ನೊಬ್ರಿಗೆ ಮಾರಲಿ, ನನ್ನ ಸ್ವಂತ ಕಾರ್ ಅದು, ನಾನು ನನ್ನ ಹೆಂಡತಿ ಕೂಡಿಟ್ಟು ದುಡ್ಡೊಳಗೆ ತಗೊಂಡಿದ್ದೆ, ನಂದು ನನ್ನ ಹೆಂಡತಿದು ಪಾಲು ಐತಿ, ನನ್ನ ಮಗಳ ಪಾಲು ಹೆಂಗೆ ಬರ್ತಂತ ಕೋರ್ಟ್ನಾಗ ಹೇಳ್ತಾನೆ. ಆಮ್ಯಾಕ ಎಲ್ಲ ಹಕ್ಕು ಸಾಕ್ಷಿಗೆ ಎಲ್ಲ ನಮ್ಮ ಮಗಳ ಕಾರಣ ಅಂತ ಆಕೆ ಲಾಯರ್ ಹೇಳ್ತಾರಲ್ಲ. ಇಬ್ಬರು ಮಗಳು ಇಲ್ಲಿವರೆಗೆ ಏನು ಆಸ್ತಿ ಕೇಳಿಲ್ಲ, ಏನು ಕೇಳಿಲ್ಲ, ಮದುವೆ ಮಾಡಿಕೊಡು ಅಂತ ಇಲ್ಲಿವರೆಗೆ ಏನು ಕೇಳಿಲ್ಲ, ನಾ ಇದನ್ನು ಖಂಡಿಸ್ತೀನಿ ಅಂತ ಲಾಯರ್ ಹೇಳ್ತಾನೆ. ಆಮ್ಯಾಕ ಅವ ಲಾಯರ್ ಯಾವ ಸಿದ್ಲಿಂಗ್ ಅಂತಾನೆ, ಇವ್ರವ್ರ ಜಗಳದಂಗೆ ಕಾರ್ ಸಿಗ್ತೈತೆ ಇಲ್ಲ ಅಂತಾನೆ. ಅವಾಗ ಕೋರ್ಟ್ನಾಗ ಏನು ತೀರ್ಪು ಆಕತಿ, ಈ ಈ ಮುಂದೂಡಲಾಗಿದೆ ಅಂತಾನೆ ಹೇಳ್ತಾರೆ ಅವರು. ಇವತ್ತು ಇನ್ನೊಂದು ತಿಂಗಳು ಬಿಟ್ಟು ಬರ್ರಿ ಅಂತ ಅದು ಮುಂದಿನ ತಿಂಗಳು ಹಾಕ್ತಾರೆ ಕೇಸ್ನ. ಕೇಸ್ ಹಾಕ್ತಾನೆ, ಮತ್ತೆ ಹೋಗ್ತಾರ. ಆಮ್ಯಾಕ ಇವರು ಪ್ಲ್ಯಾನಿಂಗ್ ಮಾಡ್ತಾರೆ. ಆಮ್ಯಾಕೆಲ್ಲ ಇಲ್ಲ ಕಾರ್ ಮಾರಂಗಿದ್ರೆ ನಮ್ಗೆ ಮಾರಲಿ, ನಾವು ಎಷ್ಟು ದುಡ್ಡು ಬೇಕಾದ್ರೆ ಕೊಡ್ತೇವೆ ಅಂತ ಹೇಳ್ತಾರೆ. ಅವ 18 ಲಕ್ಷ ರೂಪಾಯಿನ ಹೇಳಿರ್ತಾನೆ. 18 ಲಕ್ಷ ರೂಪಾಯಿ ಇದು ಹೇಳಿರ್ತಾನೆ ಕೋರ್ಟ್ನಾಗ. ಅದು 18 ಲಕ್ಷ ರೂಪಾಯಿ ಕೊಡಂಗಿದ್ರೆ ಕೊಡ್ರಿ, ಇಲ್ಲಾಂದ್ರೆ ನಮ್ಮ ಕಾರ್ ಬೇಡ, ನಾವು ಮಾರ್ತೇವೆ ಅಂತ ಹೇಳ್ತಾನೆ ಅವ. ಯಾರು ಓನರ್ ಅಪ್ಪ, ಕಾರ್ ನಂದು, ನಾ ಯಾರು ಬೇಕಾದ್ರೆ ಮಾರ್ತಾನೆ ಅಂತ ಹೇಳ್ತಾನೆ. ಅವ್ರು ಮತ್ತೆ ಡಿಸ್ಕಷನ್ ಆಗತ್ತೆ. ಸಿದ್ಲಿಂಗ ಅಂತಾನೆ, ಇಲ್ಲ ನಮ್ಗೆ ಕಾರ್ ಬೇಕೇ ಬೇಕು, ನಂಗೆ ಕಾರು ಬೇಕು, ಅವ್ರ ಮಗಳು ಬೇಕು, ಆದ್ರೆ ಅವರು ಒಂದು ಕ್ಷಮೆ ಕೇಳಬೇಕು ಮಗಳಿಗೆ ಅಂತ ಹೇಳ್ತಾರೆ. ಯಾ ಅಂತ ಕ್ಷಮೆ ಯಾರು ಕೇಳ್ಬೇಕು, ನಾ ಮಗಳಿಗೆ ಕಾಲು ಬಿದ್ದು ಕ್ಷಮೆ ಕೇಳಬೇಕು ಅಂತ ಹೇಳ್ತಾನೆ. ಯಾಕೆ ಅಂತ ಲಾಯರ್ ಕೇಳ್ತಾರೆ. ಇಲ್ಲ ಅವ್ರ ಮನೆಗೆ ನಾವು ಕಾರ್ ಕೇಳಕ್ಕೆ ಹೋದಾಗ ನಮ್ಮಿಬ್ಬರಿಗೆ ಬೈದು ರೋಡಲ್ಲಿರೋ ಬಿಕ್ನಾಸಿ ಹಂಗೆ ಹಿಂಗೆ ಅನಾಥರು ಹಂಗೆ ಹಿಂಗೆ ಅಂತ ಬೈದಾರ ನಮ್ಮಿಬ್ಬರಿಗೆ, ಕಾಲು ಬಿದ್ದು ಕ್ಷಮೆ ಕೇಳ್ಬೇಕು ಅಂದ್ರೆ ನಾವು ಕಾರ್ ಈಗ ಮಾರಾಕ ತಗೊಂತಾನೆ, ಇಲ್ಲಾಂದ್ರೆ ಈ ಕೇಸ್ ಹಿಂಗೆ ನಡೀತೈತೆ ನೋಡು ಅಂತ. ಅವರಪ್ಪ ಒಪ್ಕೊಂತಾನೆ. ಒಪ್ಕೊಂಡು ಆಮ್ಯಾಗ ಕಾಸು ಹೊಂದಿಸ್ಬೇಕಾಗತ್ತಲ್ಲ, ಅವ್ರ ಇವ್ರ ಕಡೆ ಎಲ್ಲ ಕಾರ್ ತೆಗೆದು ಹೋಗಿ ದುಡ್ಡನ್ನೆಲ್ಲ ಆತನ. ಆಮ್ಯಾಕ ಆಕಿ ಅವ್ನ ಹಳೆ ಲವರ್ ಏನು ಟೀಚರ್ ಇರ್ತಾಳಲ್ಲ, ಆಕಿ ಬರ್ತಾಳೆ. ಬಂದು ನಾನು ನಿಂಗೆ ಕಾರ್ ಕೊಡಿಸ್ಬೇಕಂದ್ರೆ ನೀ ಕಾರಿನ ಬಗ್ಗೆನೇ ಇಷ್ಟೆಲ್ಲ ಮಾಡಿಬಿಟ್ಟು, ನಾ ಕಾರ್ ಕೊಡಿಸಿ ಅಮೇರಿಕಕ್ಕೆ ಹೋಗ್ಬೇಕು ಮಾಡಿದ್ದೆ ಅಂದ. ಆಮ್ಯಾಕೆ ಬೇಡ, ನನಗೆ ಏನು ಬೇಡ, ನಾ ಕಾರಿನ ಬಗ್ಗೆ ಹೊಡೆದಾಡಕುಂತಾನೆ, ನೀ ಬೇಕಾದ್ರೆ ನಂಗೆ ಹೆಲ್ಪ್ ಮಾಡು ಅಂತ ನಾ ಫೋನ್ ಹಚ್ತೇನೆ ಅಂತ ಹೇಳ್ತಾನೆ. ಆವಾಗ ಹೀರೋಯಿನ್ ಎಂಟ್ರಿ ಕೊಡ್ತಾಳೆ. ಇಲ್ಲ ಏನು ಮತ್ತು ಹಳೆ ಟೀಚರ್ ಕೂಟ ಒಂದು ಆಗ್ಬಿಟ್ಟು, ಇಲ್ಲ ಅವರು ಎಲ್ಲ ಫಾರಿನ್ ಎಲ್ಲ ಹೊಂಟಿದ್ರು ಅಂತ, ಅದಕ್ಕೆ ನಾನು ನೋಡ್ಕೊಂಡು ಹಾಕೊಂಡ್ರೆ ನಂಗೆ ಗಿಫ್ಟಾಗಿ ಕಾರಾಗಿ ಕೊಡ್ಬೇಕು ಅಂತ. ಇಲ್ಲ ನಾನು ಕೊಡ್ಬೇಕು ಅದು ಗಿಫ್ಟನ್ನ ಅಂತ ಈಕಿ ಇಬ್ರು ಅಂತಾರೆ. ಆವಾಗ ಹೋಕಾರ ಅಲ್ಲಿ ಅದಕ್ಕೆ ಮತ್ತೆ ಎಳಸತ್ತ ಲಾಯರಿಂಗ್ ಮತ್ತು ಕೋರ್ಟ್ನಾಗ ಇದು ಇರ್ತೈತಿ. ಆಮ್ಯಾಕೆ ಇವ್ರು ಹೋಕಾರ, ಇಲ್ಲ ಅದು 18 ಲಕ್ಷ ರೂಪಾಯಿ ನಮ್ಗೆ ಕೊಡೋಕ್ಕಾಗಲ್ದು, ನಮ್ಮ ಕಡೆಯಿಂದ ದುಡ್ಡು ಆಗೋಲ್ದು ಲಾಯರ್ ಅಂತಾರೆ ಅವರು ಅಂತಾರೆ. ಜಡ್ಜ್ ಅಂತಾರೆ ಮತ್ತು ಅಲ್ರಿ ಅವ್ರು ಕಾರ್ ಕೊಡ್ತಾನೆ ಅಂತ ಹೇಳ್ಯಾರ, ನಿಮ್ಗೇನು ಬೇಕು ಕಾರ್ ಬೇಕು ಅದಕ್ಕೆ ಅಂದಾನ. ಸಿದ್ಲಿಂಗ ಎದ್ದವನ ನಡುವ ಎದ್ದು ಹೋಗಿ, ಇಲ್ಲ ಸರ್ ನಮ್ಮ ಕಡೆ 18 ಲಕ್ಷ ರೂಪಾಯಿ ಐತಿ, ನಮ್ಗೆ ಕಾರ್ ಬೇಕು, ನಾವು ಕಾರ್ ತಗೊಂಡು ಹೊಕ್ಕವಿ, ನಾವು ನಮ್ಗೆ ಅದಕ್ಕಿಂತ ಮತ್ತೇನು ಹೆಚ್ಚಿಗಿಂದ ಏನು ಬೇಡ ಅಂತ ಹೇಳ್ತಾನೆ. ಇದೊಂದು ಸಾರಿ ಒಂದು ಕೇಳ್ಬಿಟ್ರೆ ನಮ್ಗೆ ಏನು ಬೇಡ, ಕಾರ್ ಬೇಕು, ಆ ಸಾರಿ ಒಂದು ಹೇಳಿದ್ದು ಬೇಕು, ನಮ್ಮ ಅಷ್ಟಕ್ಕಿಂತ ಮತ್ತೇನು ಬೇಡ, ನಮ್ಮ ಬಿಗ್ನಾಸಿ ಬೇಬರ್ಸಿ ಅಂತ ಹೇಳಿದ್ದಲ್ಲ, ಅದಕ್ಕೆ ಸಾರಿ ಕೇಳ್ಬಿಟ್ರೆ ಅಂದ್ರೆ ನಮ್ದೇನಿಲ್ಲ ಅವ್ರ ಬಗ್ಗೆ ಅಂತಾನೆ. 18 ಲಕ್ಷ ರೂಪಾಯಿ ಅಲ್ಲಿ ಕೊಡ್ತಾನೆ. ಇವತ್ತು ರಿಜಿಸ್ಟರ್ ಆಗ್ಬೇಕಂತ ಇವತ್ತು ರಿಜಿಸ್ಟರ್ ಆಕತಿ. ಅವತ್ತು ಬಂದು ಅವ್ರ ಕಾಲು ಬಿದ್ದು ಮಗಳ ಕ್ಷಮೆ ಕೇಳಿ ಹೊಕ್ಕಾನ. ಅವಾಗ ಇವ ಆಯಪ್ಪ ಮಾಲಿ ಸ್ವಾಮಿಗೆ ಹೋಗಿ ಕೈ ಮುಗಿತಾನೆ. ಕೈ ಮುಗಿದು ನನ್ನ ಕಡೆ ಎಲ್ಲ ಐತಿ, ಕಾರು ಐತಿ, ಎಲ್ಲ ಐತಿ, ಆದರೂ ಏನೋ ಬೇಕನ್ನೋ ಆಸೆ ಅದನ್ನ ಇಟ್ಕೊಂಡು ಎಷ್ಟಂತ ಆಟ ಆಡಿಸ್ಬಿಟ್ಟೆಪ್ಪ ದೇವ್ರೆ ಅಂತ ದೇವ್ರಿಗೆ ಕೈ ಮುಗಿತಾನೆ. ಆವಾಗ ಸಿನಿಮಾನ ಮುಗಿತೈತಿ. ನಿಮಗೆ ಕಥೆಯಾಗಿ ಇಷ್ಟ ಆಗಿತ್ತಂದ್ರೆ ನೋಡಿರಿ, ಹೊಸ ಥರದ ಸಿನಿಮಾ. ಆ ಸಿನಿಮಾನ ಸ್ಟೋರಿಯಾಗಿ ಹೇಳ್ಯಾರ. ಆಮ್ಯಾಕ ಆ ಕಾರ್ ಬಗ್ಗೆನೇ ಇರೋದು ಸ್ಟೋರಿ. ಅವರಿಬ್ರು ಲವರ್ಸ್ ಹಾಕಾರ, ಆಮ್ಯಾಕ ಮದುವೆ ಆಕಾನಂತ ಕೋರ್ಟ್ನಾಗ ಹೇಳ್ತಾನೆ. ಒಂದು ಕಾರ್ ಬಗ್ಗೆ ಒಂದನೇದ್ರಾಗ ಏನು ಕಾರ್ ಬಗ್ಗೆ ಜಗಳ ಪಗಳ ಆಕತಿ, ಜಗಳ ಏನು ಅಂತ ಇಲ್ಲ, ಸಾಂಗ್ ಐತಿ. ಆದ್ರೆ ಎಲ್ಲಿ ಬೇಜಾರು ಅನ್ಸಲ್ಲ ಸಿನಿಮಾ, ಒಂದು ಸ್ವಲ್ಪ ಕಾಮಿಡಿ ಬರೋ ಸಂದೇಶ, ಓವರ್ ಡೈಲಾಗ್ಸ್ ಏನಿಲ್ಲ, ಸಿಂಪಲ್ ಡೈಲಾಗ್ ಅಷ್ಟೇ ಸಿನಿಮಾ, ಸಿಂಪಲ್ ಸಿನಿಮಾ ನೋಡ್ರಿ. ಯಾರು ನೋಡ್ಬೇಕು ಅನ್ಸೈತಿ, ನನ್ಗೆ ಅನ್ಸಿದ್ದು ನಾ ಹೇಳೇನು ಸಿನಿಮಾ ಬಗ್ಗೆ ಕ್ಲಿಯರಾಗಿ ಹೇಳೇನಿ ಇಷ್ಟೇ. ನಿಮ್ಗೆ ಸಿನಿಮಾ ನೋಡ್ಬೇಕಂದ್ರೆ ನೋಡ್ರಿ ಹೋಗಿ.